ನಮಸ್ತೆ ಗೆಳೆಯರೆ, ಇವತ್ತು ಮಹಾಶುಭ ದಿನ. ಮಹಾರಾಷ್ಟ್ರದ ಪಾಂಡುರಂಗನ ವಾರಕರಿ. ಪಾಂಡುರಂಗ ನಮ್ಮ ದೇಶಕ್ಕೆ ಅಲ್ಲ, ವಿಶ್ವಕ್ಕೆ ಆಧಾರ ದೇವರು. ಇಟ್ಟಿಗೆಯ ಮೇಲೆ ಕೂತು ವಿಶ್ವವನ್ನೇ ಹೊತ್ತಿರುವಂತಹ ದೇವರು. ನಮ್ಮ ಕರ್ಮಗಳನ್ನ ನಾವು ಅನುಭವಿಸ್ತಾ ಇರ್ತೀವಿ. ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಶುಭ ಅಶುಭ ಎರಡುಗಳನ್ನ ವಿಜ್ಞಾನಮಯ ಕೋಶದಲ್ಲಿ ಲಾಕ್ ಮಾಡಿರ್ತಾರೆ ದೇವರು, ಲಾಕರ್ಲಿ. ನಮ್ಮ ನೆನಪಿಗೆ ತರುವುದಿಲ್ಲ. ನಮಗೆ ಈಗ ಅನುಭವಿಸುವ ಕಷ್ಟಗಳಿಗೆ ಆ ಹಿಂದಿನ ಜನ್ಮದ ನಮ್ಮ ಪಾಪಕರ್ಮಗಳು ಕಾರಣ. ಈಗ ಅನುಭವಿಸುತ್ತಿರುವ ಸುಖಕ್ಕೆ ನಾವು ಹಿಂದಿನ ಜನ್ಮಗಳಲ್ಲಿ ಮಾಡಿದ ಶುಭ ಕರ್ಮಗಳು ಕಾರಣ. ನಾವು ಕಷ್ಟ ಅನುಭವಿಸೋದು ಮಾತ್ರ ಯಾಕೆ ಕಷ್ಟ ಅಂತ ಕೇಳ್ತೀವಿ, ಸುಖ ಅನುಭವಿಸುವಾಗ ಯಾಕೆ ಸುಖ ಅಂತ ಕೇಳುವುದಿಲ್ಲ. ಹಾಗೆ ಯಾವುದೋ ಜನ್ಮದಲ್ಲಿ ಮಾಡಿದ್ದು ನೆನಪಿಲ್ಲ, ಯಾಕೆ ನನಗೆ ಕಷ್ಟ ಹೇಳಿದ್ರೆ ಅನುಭವಿಸ್ಕೋತೀನಿ ಅಂತ ಪ್ರತಿಯೊಬ್ಬರ ಮನಸ್ಸಲ್ಲೂ ಬರೋ ಪ್ರಶ್ನೆಗೆ ಉತ್ತರ ಈ ಹಾಡು. ಈ ಹಾಡನ್ನ ತುಂಬಾ ಚಂದ ಹಾಡ್ತಾರೆ ನಮ್ಮ ಎಲ್ರಿಗೂ ಚಿರಪರಿಚಿತ ಮಂಗಳ. ಬನ್ನಿ ಕೇಳೋಣ.
ಯಾವುದೋ ಜನ್ಮದಲ್ಲಿ ಮಾಡಿದ್ದು ನೆನಪಿಲ್ಲ, ಕಾಡುವುದು ಮಾತ್ರ ನೀ ನಿಲ್ಲಿಸಿಲ್ಲ. ಯಾವುದೋ ಜನ್ಮದಲ್ಲಿ ಮಾಡಿದ್ದು ನೆನಪಿಲ್ಲ, ಕಾಡುವುದು ಮಾತ್ರ ನೀ ನಿಲ್ಲಿಸಿಲ್ಲ. ನೆನಪು ಕೊಡೋ ನನ್ನಪ್ಪ, ಸಹಿಸುವೆನು ಈ ನೋವ. ನೆನಪು ಕೊಡೋ ನನ್ನಪ್ಪ, ಸಹಿಸುವೆನು ಈ ನೋವ. ನೋವಿಲ್ಲದೂರನ್ನು ತಲುಪೋ ತನಕ, ನೋವಿಲ್ಲದೂರನ್ನು ತಲುಪೋ ತನಕ. ಯಾವುದೋ ಜನ್ಮದಲ್ಲಿ ಮಾಡಿದ್ದು ನೆನಪಿಲ್ಲ. ನೋವಿನ ಔಷಧಿ ಇರುವ ಸಾವೂರ ಸರದಾರ, ಸುಟ್ಟು ಸಂಸ್ಕರಿಸೆನ್ನ ಪಾಪಭಾರ. ನೋವಿನ ಔಷಧಿ ಇರುವ ಸಾವೂರ ಸರದಾರ, ಸುಟ್ಟು ಸಂಸ್ಕರಿಸೆನ್ನ ಪಾಪಭಾರ. ನೋವಿಲ್ಲದವರನ್ನು ಹುಡುಕಿ ಹೊರಟಿಹೆ ನಾನು, ನೋವಿಲ್ಲದವರನ್ನು ಹುಡುಕಿ ಹೊರಟಿಹೆ ನಾನು, ಅವರ ಮನೆ ಸಾಸಿವೆಯ ಸ್ವೀಕರಿಸಲು, ಅವರ ಮನೆ ಸಾಸಿವೆಯ ಸ್ವೀಕರಿಸಲು. ಯಾವುದೋ ಜನ್ಮದಲ್ಲಿ ಮಾಡಿದ್ದು ನೆನಪಿಲ್ಲ, ಕಾಡುವುದು ಮಾತ್ರ ನೀ ನಿಲ್ಲಿಸಿಲ್ಲ. ಕಡೆಗೊಬ್ಬ ಸಿಕ್ಕಿದನು ಆದರವ ಸತ್ತಿಹನು, ಕಡೆಗೆ ಒಬ್ಬ ಸಿಕ್ಕಿದನು ಆದರವ ಸತ್ತಿಹನು, ಅವನ ಬಳಿ ಸಾಸಿವೆಯ ಸ್ವರವೇ ಇಲ್ಲ, ಅವನ ಬಳಿ ಸಾಸಿವೆಯ ಸ್ವರವೇ ಇಲ್ಲ. ಮರೆವೆ ಗುರುವಾಗಿರಲಿ ನೆನಪಿಲ್ಲದಂತಾಗಿ, ಮರೆವೆ ಗುರುವಾಗಿರಲಿ ನೆನಪಿಲ್ಲದಂತಾಗಿ, ನೀನೇ ಸರಿ ಪರಮಾತ್ಮ ನೋವುಣ್ಣುವೆ, ನೀನೇ ಸರಿ ಪರಮಾತ್ಮ ನೋವುಣ್ಣುವೆ. ನೋವೆಲ್ಲ ನನಗಾಗಿ, ನಲಿವೆಲ್ಲ ನಿನಗಾಗಿ, ನೋವೆಲ್ಲ ನನಗಾಗಿ, ನಲಿವೆಲ್ಲ ನಿನಗಾಗಿ, ನಿನ್ನೊಳಗೆ ನಾ ಸೇರಿ ನಲಿದಾಡುವೆ, ನಿನ್ನೊಳಗೆ ನಾ ಸೇರಿ ನಲಿದಾಡುವೆ. ಯಾವುದೋ ಜನ್ಮದಲ್ಲಿ ಮಾಡಿದ್ದು ನೆನಪಿಲ್ಲ, ಕಾಡುವುದು ಮಾತ್ರ ನೀ ನಿಲ್ಲಿಸಿಲ್ಲ. ನೆನಪು ನನ್ನಪ್ಪ ಸಹಿಸುವೆನು ಈ ನೋವ, ನೆನಪು ಕೊಡೋ ನನ್ನಪ್ಪ ಸಹಿಸುವೆನು ಈ ನೋವ, ನೋವಿಲ್ಲದೂರನ್ನು ತಲುಪೋ ತನಕ, ನೋವಿಲ್ಲದೂರನ್ನು ತಲುಪೋ ತನಕ, ನೋವಿಲ್ಲದೂರನ್ನು ತಲುಪೋ ತನಕ.
ಅಯ್ಯಯ್ಯೋ, ಬನ್ನಿ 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 ಬನ್ನಿ.
ಈ ಪದ್ಯನ ಮೆಮೊರೈಸ್ ಮಾಡ್ಕೊಂಡು ಹಾಡೋದು ಡೆಡಿಕೇಶನ್, ಅನುಭವಿಸಿದ್ರೇನೆ ಬರೋದು. ಅನುಭವ ಗೀತೆ ಮಾಡಿಬಿಟ್ಟೆ ಇದನ್ನ. ಅನುಭವಿಸಿ ಹಾಡಿದ್ದೀಯ ತಾಯಿ. ಇಲ್ಲ ನೋಡ್ಕೊಂಡು ಎಲ್ಲ ಸಿಂಗರ್ಸ್ ಹಾಡ್ತಾರೆ. ನೀ ಅದನ್ನ ಮನನ ಸ್ಮರಣ ನಿಧಿಧ್ಯಾಸನ ಮಾಡಿಕೊಂಡು ಹಾಡಿದ್ಯಮ್ಮ. ಯಾವುದೇ ಕವಿಗಿಂತ ಶ್ರೇಷ್ಠ ನೀನು. ಯಾಕಂದ್ರೆ ನನಗೆ ಇವಾಗ ಅದನ್ನ ಫುಲ್ ಹೇಳು ಅಂದ್ರೆ ಆಗಲ್ಲ, ಬರೆದು ಬಿಟ್ಟಿದ್ದೀನಿ ಅಷ್ಟೇ. ರಂಗನಾಥ್ ಅವ್ರಿಗೆ ಗೊತ್ತು, is a good writer. ಅವ್ರಿಗೆ ಬರ್ದಿರೋದನ್ನ ಮತ್ತೆ ನಾವು ಹೇಳೋದು ಕಷ್ಟ. ಅಂತದ್ದು ಈ ಅಮ್ಮ ಎಷ್ಟು ಶ್ರೇಷ್ಠ ಅಂದ್ರೆ ಅದನ್ನ ಬೈ ಹಾರ್ಟ್ ಮಾಡ್ಕೊಂಡು, ಬೈ ಹಾರ್ಟು ಮಾಡಿಲ್ಲ, ಅಮ್ಮ ಅನುಭವಿಸಿರ್ತಾರೆ. ನನಗೆ ಗೊತ್ತು, ಅಮ್ಮ ನನ್ನ ಮನಸ್ಸಿನ ಅನುಭವ ಬರೆದಿದ್ದೀನಿ, ತನ್ನ ಮನಸ್ಸಿನ ಅನುಭವ ಅದರಲ್ಲಿ ಸೇರ್ಕೊಂಡು ಅಮ್ಮ ನೋವು, ನಾವಿಬ್ರು ನೋವಿನೂರಲ್ಲಿದ್ದೇವೆ. ಆಯಮ್ಮ ನೋವು ನೂರಲ್ಲಿ ಸೀನಿಯರ್ ಅಷ್ಟೇ ಈ ಕಾಲೇಜಲ್ಲಿ. ನೋವಿನ ಕಾಲೇಜಲ್ಲಿ ಅಮ್ಮ ಸೀನಿಯರು, ನಾನು ಜೂನಿಯರ್. ಅದಕ್ಕೆ ರ್ಯಾಗ್ ಮಾಡ್ತಾ ಇರ್ತಾರೆ ಇವಾಗ ಯಾವಾಗಲೂ. ತುಂಬಾ ಪವರ್ಫುಲ್ ಸೀನಿಯರ್ ಅಮ್ಮ. ಅದನ್ನ ಅನುಭವಿಸಿ ತುಂಬಾ ಚೆನ್ನಾಗಿ ಬರ್ತಿದ್ದಾರೆ, ಹಾಡಿದ್ದಾರೆ ಅಮ್ಮ. Great lady. Actually Karnataka ಕ್ಕೆ ಈ ಸಿಂಗರ್ ಆಲ್ರೆಡಿ ನಮ್ಮ Ahoratra ಪೇಜಿಂದ ತುಂಬಾ ಜನ ಇವ್ರನ್ನ ಲಕ್ಷಾಂತರ ಜನ ಗುರುತಿಸ್ತಾರೆ. ಇವತ್ತು ಇನ್ನಷ್ಟು ಜನಕ್ಕೆ ಇದು ರೀಚ್ ಆಗುತ್ತೆ ನೋಡಿ. ಮಂಗಳಮ್ಮನ ಹಾಡು ಅಂದ್ರೆ ಅವ್ರ ತಂದೆಯ ತಪಸ್ಸೇ ಈ ಅಮ್ಮ, ಮತ್ತೆ ಅವರ ಪತಿಯ ಆಶೀರ್ವಾದ ಕೂಡ ಇದೆ. ಮತ್ತೆ ಇವರ ಮಗ ಈಕೆಯ ತಪಸ್ಸಿನ ಫಲವಾಗಿ ವಿಶ್ವಮಾನ್ಯ ಆಗ್ತಾನೆ ಮ್ಯೂಸಿಕಲ್. ಒಳ್ಳೇದಾಗ್ಲಿ, ಧನ್ಯವಾದ. ಇವತ್ತು ಮಹಾಮೃತ್ಯುಂಜಯ ಯಂತ್ರದ ಕೆಳಗಡೆ ಒಂದು ಒಳ್ಳೆ ಗೀತೆ ಹಾಡ್ದಂಗಾಯ್ತು.
ತುಂಬಾ ಚೆನ್ನಾಗೈತೆ ಮೇಡಮ್.
ಬಟ್ ಈ DVG ಅವರು ಅವರ ಹಾಡನ್ನ ಯಾರಾದರೂ ಹಾಡಿದ್ರೆ ತುಂಬಾ ಕಣ್ಣೀರು ಹಾಕೊಂಡ್ಬಿಡ್ತಿದ್ರಂತೆ. ಆ ಅನುಭವ ನನಗಾಯ್ತು. ನಾವು ಬರೆದ ಹಾಡನ್ನ ಯಾರಾದರೂ ಹಾಡಿದಾಗ ತುಂಬಾ ಎಮೋಷನಲ್ ಆಗ್ತೀವಿ. ಅನ್ನಮಯ್ಯ ಪಿಕ್ಚರಲ್ಲಿ ಲಾಸ್ಟಲ್ಲಿ ನಿಮ್ಗೆ ಆ ಫೀಲ್ ಬರುತ್ತೆ. ವಿಷ್ಣುನೇ ಬಂದು ಆತನ ಹಾಡನ್ನ ಹಾಡಿದಾಗ ಅವನು ಎಮೋಷನಲ್ ಆಗ್ಬಿಡ್ತಾನೆ ತುಂಬ. ಅದು ಕವಿ ಬರೆದವ್ರಿಗೆ ಮಾತ್ರ ಆ ಸುಖದ ಅನುಭವ ಆಗುತ್ತೆ. ಅದು ಎಷ್ಟು ಕೋಟಿಗೂ ಸಮ ಅಲ್ಲ, ಅದು ಬೆಲೆ ಕಟ್ಟಲಾಗುತ್ತೆ. ಧನ್ಯವಾದ. Ahoratra.